ಸ್ವಾಮಿಗಳವರು ಕಂತಾಮದೇಶ್ವರನ ಬೆಟ್ಟ ಮತ್ತೆ ಹೊನ್ನೂರು ಪ್ರಕಾಶ್ ರವರು ರೈತ ಸಂಘದ ಜಿಲ್ಲಾ ಮುಖಂಡರು, ಮಂಜು ಕಿರಣ್ ರವರು ರಾಜ್ಯ ಕಾರ್ಯದರ್ಶಿ ಮಂಡಳಿಯ ಸದಸ್ಯರು, ಮಾಡ್ರಳ್ಳಿ ಪಾಪಣ್ಣವರು ಮಂಡಳಿ ಅಧ್ಯಕ್ಷರು, ಹೊಸ್ಕುಲೆ ಮಹೇಶರು ಜಿಲ್ಲಾ ಉಪಾಧ್ಯಕ್ಷರು, ಶ್ರೀ ಷಣ್ಮುಖ ಸ್ವಾಮಿಯವರು ಬೆಟ್ಟದ ಮಾರಳ್ಳಿ ತಾಲೂಕ್ ಮಂಡಳಿ ಅಧ್ಯಕ್ಷರು, ಬೆಟ್ಟದಪುರದ ಬಸವ.
ತರನಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಒಂದು ಈ ಒಂದು ಸಂಘವನ್ನು ಉದ್ಘಾಟನೆಯನ್ನು ಮಾಡಿರುವಂಥದ್ದು ಅತ್ಯಂತ ಆ, ಸಂತೋಷದ ಸಂಗತಿಯಾಗಿದೆ. ನಮ್ಮೆಲ್ಲ ಈ ಒಂದು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡ ಎಲ್ಲ ತರನಹಳ್ಳಿಯನ್ನು ಸೇರಿಸಿ ಎಲ್ಲ ಕೂಡ ಒಂದು ರೈತ ಜನಾಂಗದವರೇ ಜಾಸ್ತಿ ಇರೋದ್ರಿಂದ ಒಂದು ಇದು ನಮ್ಮ ತರನಹಳ್ಳಿ ಗ್ರಾಮದಲ್ಲಿ ಉದ್ಘಾಟನೆ ಮಾಡಿರುವುದು ಅತ್ಯಂತ ಹೆಮ್ಮೆಯ ಒಂದು ವಿಚಾರವಾಗಿರುವಂತಹದ್ದು. ರೈತ ಮತ್ತು ಆ, ಸೈನಿಕರು ನಮ್ಮ ದೇಶದ ಒಂದು ಬೆನ್ನೆಲುಬುಗಳು. ರೈತ ಮತ್ತು ರೈತರು ಚೆನ್ನಾಗಿದ್ರೆ ಮಾತ್ರ, ರೈತ ಅಭಿವೃದ್ಧಿಯನ್ನು ಹೊಂದಾದ ಹೊಂದಿದಾಗ ಮಾತ್ರ ಈ ದೇಶ ಅಭಿವೃದ್ಧಿಯನ್ನು ಕಾಣುತ್ತೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಒಂದು ಇನ್ನೊಂದು ದುಃಖದ ಮತ್ತು ವಿಷಾದದ ಸಂಗತಿ ಅಂತಂದ್ರೆ ರೈತರ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇರ್ತಕ್ಕಂಥ ಹೆಣ್ಣನ್ನು ಕೊಡದೇ ಇರ್ತಕ್ಕಂಥದ್ದು ಒಂದು ವಿಷಾದವಾದ ಸಂಗತಿ. ಪ್ರತಿಯೊಬ್ಬರು ಇನ್ನು ಮುಂದೆ ರ- ತಮ್ಮ ರೈತ ರೈತರು ಕೂಡ ತಮ್ಮ ರೈತರ ಹೆಣ್ಮಕ್ಳಿಗೆ ಆ, ರೈತರ ಹೆಣ್ಣು ಹೆಣ್ಮಕ್ಳನ್ನ ಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ, ಪ್ರತಿಯೊಂದು ಊರಲ್ಲೂ ಕೂಡ ಒಂದು ನಲವತ್ತು ಐವತ್ತು ಹುಡುಗರು ಆ, ಮದುವೆ ಆಗದೇನೆ ಇರೋದಂಥದ್ದು ತುಂಬಾ ವಿಷಾದವಾದ ಸಂಗತಿ. ಇದೇ ರೀತಿ ಮುಂದುವರೆದ್ರೆ ಮುಂದೆ ನಮ್ಮ ಆ, ಒಂದು ಜನಾಂಗದ ಒಂದು ಸಂತತಿನೇ ಕಡಿಮೆ ಆಗೋಗುತ್ತೆ. ರೈತರ ಗಂಡು ಮಕ್ಕಳಿಗೆ ನಿಮ್ಮ ರ- ನಿಮ್ಮ ಹೆಣ್ಮಕ್ಳನ್ನ ಕೊಡ್ಬೇಕಾಗಿ ಈ ಮೂಲಕ ಪ್ರತಿಯೊಬ್ಬರು ಕೂಡ ವಿನಂತಿ ಮಾಡ್ಕೊಳ್ತಾ, ನಮ್ಮ ರೈತ ಸಂಘವನ್ನು ಉದ್ಘಾಟನೆಯನ್ನು ಮಾಡಿರುವುದು ಅತ್ಯಂತ ಹೆಮ್ಮೆಯ ಮತ್ತು ಖುಷಿಯ ವಿಚಾರವಾಗಿದೆ. ಎಲ್ಲ ರೈತ ಸದಸ್ಯರಿಗೂ ಶುಭವನ್ನು ಹಾರೈಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸಿ.
ಕೂತಿರುವಂತ ಎಲ್ಲ ಹಿರಿಯರಿಗೆ ಮತ್ತು ಸಹೋದರಿಯರಿಗೆ, ತಾಯಂದಿರಿಗೆ, ಇಲ್ಲಿಗೆ ಬರಕ್ಕಾಗದಿದ್ರೆ ಮನೇಲೆ ಕೂತ್ಕೊಂಡು ನನ್ನ ವಾಯ್ಸ್ನ ಕೇಳಿಸ್ಕೊತಾರ ಎಲ್ಲರಿಗೂ ನಮಸ್ಕಾರ. ಒಬ್ಬರು ಒಂದು ಮಾತಾಡಿದ್ವಿ, ರೈತ ಸಂಘದ ಕೊಡುಗೆ ಏನು ಮತ್ತೆ ರೈತ ಸಂಘ ಯಾಕೆ ಶುರು ಆಯ್ತು ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ. ನೀವು ಮೋಟ್ರು ಏನಾಗ್ತಿರಲ್ಲ ತೋಟದಲ್ಲಿ, ಗದ್ದೆ ಜಮೀನಲ್ಲಿ ಕಟ್ತಾ ಇದೀರ ಯಾರಾದ್ರು? ಮೀಟರ್ ಐತೆ ಅದಕ್ಕೆ? ನಿಮ್ಗೆ ಉಚಿತ ಕರೆಂಟ್ ತಾನೇ ಅದು? ಮಾಡಿದ್ಯಾರು? ಯಾರು ಮಾಡಿದ್ದು? ರೈತ ಸಂಘ ಕೊಟ್ಟಿದ್ದ ಕೊಡುಗೆ ಇವತ್ತು ನಿಮ್ ಗದ್ದೆ ಜಮೀನಲ್ಲಿ ಇವತ್ತು ಫ್ರೀ ಕರೆಂಟ್ ಉಪಯೋಗಿಸ್ತಾ ಇರೋದು ನೀವು. ಎಷ್ಟು ಜನಕ್ಕೆ ಗೊತ್ತಿದ್ದು? ಅವತ್ತು ಬಂಗಾರಪ್ಪನ ಸರ್ಕಾರ ಇರುತ್ತೆ, ಗುಂಡು ಇಲ್ಲ, ಬಂಗಾರಪ್ಪನ ಸರ್ಕಾರ ನಮ್ ಕರೆಂಟ್ ಕೊಟ್ಟಿದ್ದಾರೆ. ಬಂಗಾರಪ್ಪ ಅವ್ರು ಕೇಳ್ತಾರೆ ಪ್ರೊಫೆಸರ್ ಅವ್ರಿಗೆ, ಹಂಗಾರೆ ಅವ್ರ ಕಾರ್ಖಾನೆಯವರೆಲ್ಲ ಕೊಡ್ತಾರಲ್ಲ ಅಷ್ಟು ದುಡ್ಡು ನೀವು ತಂದ್ಬಿಡ್ತೀರೋ ಅಂತ. ನಾವು ಊಟ ನಿಮ್ಗೆ ಫ್ರೀ ಆಗ್ತಾ ಇದೀವಲ್ಲ, ಅದಕ್ಕೆ ನಾವು ಕರೆಂಟ್ ಕೊಡ್ರಿ ಅಂತಾರೆ. ಸೊ ಇವತ್ತು ನಿಮ್ ಜಮೀನಲ್ಲಿ ಮೋಟ್ರ್ ಏನ್ ಹೊಡೆದೈತೆ, ಆ ಮೋಟ್ರ್ಗಳಿಗೆ ಒಂದೊಂದು ಸ್ಟಿಕ್ಕರ್ ಅಂಟಿಸಿ ನಂಜನ್ ಸ್ವಾಮಿ ಅವ್ರದ್ದು. ಯಾಕಂದ್ರೆ ಆ ಫ್ರೀ ಹೊಡೆದಿರೋದು. ಸರ್ಕಾರ ಇವತ್ತು ಒಂದು ಪಕ್ಷದ ಬರ್ತದೆ, ನಾಳೆ ಇನ್ನೊಂದು ಪಕ್ಷದ ಬರ್ತದೆ. ಇವ್ರು ಯಾರು ಏನು ಅವ್ರ ಅಪ್ಪನ ಮನೆ ಆಸ್ತಿ ಮಾರ್ಬಿಟ್ಟು ಬಂದೇ ನಮ್ಗೆ ದುಡ್ಡು ಕೊಡ್ತಿಲ್ಲ. ನಾವೆಲ್ಲ ತೆರಿಗೆ ಕಟ್ಟೋ ಹಣದಲ್ಲಿ ಆ ದುಡ್ಡನ್ನ ತೆಗೆದು ಅಲ್ಲಿ ಕರೆಂಟ್ ಕಂಪ್ನಿ ಕಟ್ಬಿಟ್ಟು ನಮ್ಗೆ ಫ್ರೀ ಕೊಡಿಸ್ತಾರೆ ಅಷ್ಟೇನೆ. ಇವ್ರು ಯಾರು ತಾತನ ಮನೆ ಆಸ್ತಿ ಮಾಡ್ಬಿಟ್ಟು ರಸ್ತೆ ಹಾಕ್ಸಿದ್ ನೋಡಿದೀರಾ? ಅವ್ರ ಅಪ್ಪನ ಮನೆ ಆಸ್ತಿ ಮಾಡ್ಬಿಟ್ಟು ಏನಾದ್ರು ಬಸ್ ಸ್ಟ್ಯಾಂಡ್ ಕಟ್ಸಿರೋದು ನೋಡಿದೀರಾ? ಬೋರ್ಡ್ ಮಾತ್ರ ಹಾಕತ್ತಾರೆ, ಈ ಬಸ್ ನಿಲ್ದಾಣ ಇವರ ಕೊಡುಗೆ. ಅದಕ್ಕೆ ಕೆಳಗಡೆ ನಾವು ಒಂದು ಲೈನ್ ಬರಿಬೇಕು, ನಿಮ್ಮ ಅಪ್ಪನ ಆಸ್ತಿ ಮಾಡ್ಬಿಟ್ಟು ಕಟ್ಟದ ಅಂತ ಕೇಳಬೇಕು. ತಾಂತ್ರಿಕ ಸಮಸ್ಯೆ ನೂರ ನಲ್ವತ್ತು ಹುಡುಗಿರೇ ಕಮ್ಮಿ ಇರೋದು ನಮ್ಗೆ.
ಇವತ್ತೆಲ್ಲ ಶಿವಣ್ಣವರೆಲ್ಲ ಕೂತವ್ರೆ. ಇವ್ರು ಇವರು ಮದುವೆ ಆಗೋ ಟೈಮಲ್ಲೆಲ್ಲ ಏಯ್ ನಾನ್ ಗಂಡು ವರದಕ್ಷಿಣೆ ಎಷ್ಟು ಕೊಡ್ಬೇಕು ಇರ್ಲಿಲ್ವ ನಾವೆಲ್ಲ? ಅದು ಕೊಟ್ರೆ ನಿಮ್ ಮನೆ ಮಗಳನ್ನ ಮದುವೆ ಮಾಡ್ಕೋತೀವಿ, ಇಲ್ಲ ಆಗಲ್ಲ. ಏನು ಮೂರು ತೂಟ ಹಾಕೊಂಡು ಅವನ್ನ ಗೌರವವಾಗಿ ನಡೆಸ್ಕೊಂಡು ಸಾಕ್ತಾನ ಅಂತ ಮೊದಲನೇ ಪ್ರಶ್ನೆ. ಹೌದಾ ಇಲ್ವಪ್ಪ? ನೀವು ಹಿಂಗ್ ಸೈಲೆಂಟ್ ಆಗಿದ್ರೆ ಮೋಸ್ಟ್ಲಿ ನಾನೇನೋ ತಪ್ಪು ಮಾತಾಡ್ತಾ ಇದೀನಿ ಅನಿಸ್ತದೆ. ಮಾತಾಡ್ಬೇಕು. ನಮ್ದು ಒನ್ ವೇ ಟ್ರಾಫಿಕ್ ಇಲ್ಲ, ಟೂ ವೇ ಟ್ರಾಫಿಕ್. ಸೊ ಅದ್ ಮಾಡ್ಬೇಕು ಅಂದ್ರೆ ಏನ್ ಬೇಕು? ಒಂದು ಮೊದಲನೇದು ಒಳ್ಳೆ ಒಂದು ಸಂಸ್ಕಾರ ಬೇಕು. ಯಾಕಂದ್ರೆ ಹೆಣ್ಮಗಳನ್ನ ಚೆನ್ನಾಗಿ ನಡೆಸ್ಕೋಬೇಕು ಅಂದ್ರೆ ನನ್ಗೆ ಮೊದಲು ನನ್ಗೆ ಸಂಸ್ಕಾರ ಚೆನ್ನಾಗಿರ್ಬೇಕಲ್ಲ ತಾನೇ? ನಂಗೆ ಒಳ್ಳೆ ಗುಣ ಇರಬೇಕು, ನಂಗೊಂದು ಒಳ್ಳೆ ಸಂಸ್ಕಾರ ಇರಬೇಕು. ಎರಡನೇದು ಸ್ವಲ್ಪ ಹಣನೂ ಇರಬೇಕು, ನನಗೆ ಉದ್ಯೋಗ ಇರಬೇಕು, ಸಂಪಾದನೆ ಇರಬೇಕು. ಕರೆಕ್ಟನಾ? ಒಂದು ಸಂಸ್ಕಾರ, ಇನ್ನೊಂದು ಸಂಪಾದನೆ. ಹೌದಾ? ಕರೆಕ್ಟ್. ಆ ಸಂಪಾದನೆ ಮಾಡಕ್ ನಾವೇನ್ ಮಾಡ್ತಾ ಇದೀವಿ ಅಂತ ನೆಕ್ಸ್ಟ್ ಪ್ರಶ್ನೆ. ಈಗ ಬಿತ್ತನೆ ಬೀಜ ತಗಬಾ, ಸಾಲ ಮಾಡ್ಕ ತಗಬಾ. ಔಷಧಿ ತಗಬಾ, ಸಾಲ ಮಾಡ್ಕ ತಗಬಾ. ಗೊಬ್ಬರ ತಗಬಾ, ಸಾಲ ಮಾಡ್ಕೊಂಡ್ ತಗಬಾ. ಟ್ರ್ಯಾಕ್ಟ್ರು ತಗಬಾ. ಯಾಕಂದ್ರೆ ನಮಗೆ ಎತ್ತು ಹೋರಿ ಕಟ್ಟಿಲ್ಲ. ನಂಗೆ ಖುಷಿ ಆಯ್ತು ಇವತ್ತು ಒಂದೊಂದು ಎಂಟು ಜೊತೆ ಬಂದ್ವ ಇಲ್ಲಿ ಹೋರಿಗಳು. ಆಕ್ಚುಲಿ ಖುಷಿ ಆಯ್ತು. ನಮ್ಮ ಪತ್ರಕರ್ತ ಸ್ನೇಹಿತರಿಗೆ ಹೇಳ್ತಿದ್ದೆ, ಅಪ್ಪ ಪರವಾಗಿಲ್ಲ ಕಣೆ, ಇನ್ನೊಂದಷ್ಟು ಹೋರಿಗಳು ನೋಡು.